ಹಾ ಹಾ, ಖಾಲಿ ಇದ್ದೀವಿ.
ಮುಂಜಾನೆ ಖಾಲಿ ಇದ್ರಿಲ್ಲ? ಹ್ಮ್, ಶೆಡ್ಡಿಗೆ ಬಂದ್ಬಿಡ್ರಿ ಹಾಗಾರ.
ನಾ ಬರಂಗಿಲ್ಲ. ಆ ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೇನೆ.
ನೀ ನಿಮ್ಮ ಅಕ್ಕನ ಕರ್ಕೊಂಡ್ ಬರ್ತಿ, ನಾ ನಮ್ಮ ದೋಸ್ತನ್ ಕರ್ಕೊಂಡ್ ಬರ್ತೀನಿ.
ಹೌದು, ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ ನಾ.
ನೀ ನಿಮ್ಮ ನಾಯಿ ಕರ್ಕೊಂಬಂದ್ರ ನಾ ನಮ್ಮ ಕಾಕನ ಕರ್ಕೊಂಡ್ ಬರ್ತೀನಿ.
ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನ.
ನೋಡಲ್ಲಿ ಟೊಪಿ ಮಾವುಗಳು ಇಬ್ರು ಅದ್ರ ನೋಡು. ಅವ ತುದ್ಕೊಂಡು ಇಲ್ಲೇ ಕುಂತಾನ, ನನಗ ಪಾಳೆ ಬರ್ತಿಲ್ಲ ಯಾವಾಗ ಅಂತಂದು.
ಅವಿ ನಮ್ಮ ಮಮ್ಮಿ
ಕಾಕ ತಗೊಂಡು ಬಿಡುವ, ಮಿಕ್ಕೈತ್ ನನಗೂ ಇದು.
ನಮ್ಮ ಮಮ್ಮಿ ಕರ್ಕೊಂಡ್ ಬರ್ತೀನ.
ಹೂವಾರಿ
ಮಮ್ಮಿ ಮಮ್ಮಿ ಕರ್ಕೊಂಡ್ ಬರ್ತೀನಿ.
ಇದಾನ ಪೀಸ್. ಅಯ್ಯೋ ನಿಧಿ ಮಾಡಾತ ಮುದಿಕ್ ಬೇ. ಅಯ್ಯೋ ಕತಿಯ ಬೇ ಅಮ್ಮ, ಇಂಥ ಸೌನ್ಯ ನಿದ್ದೆ ಮಾಡ್ತಿಲ್ಲ ನನ್ನ ಗೌರ, ನೀ ನಿದ್ದೆರ ಹೆಂಗ ಬರತ್ ನಿನಗಂತಿನ್ನ.
ನಿದ್ದಿ ಮಾಡಾತಿಲ್ಲ ಅದ, ನೀ ಏನ್ ಅನ್ನತಿ ಅಂತ ನೋಡ ಅಂತ.
ಆ ನಾ ಕಾಣ್ತೀನ ಚಂದ ಅದೇನಿಲ್ಲ ಅಲಾ ಕಾಣ್ಲಿ.
ಹಾ ಮತ್ತ ಇಲ್ಲ ಇಲ್ಲ ಆ ಇಲ್ಲ, ನಮ್ಮ ಅಜ್ಜನೇ.
ಓ ಹೆಣ್ಮಗು ಹೆಣ್ಮಗು
ಓಯ್ ಗಂಡ್ಮಗು ಗಂಡ್ಮಗು,
ಜಾಲಿ ಜಾಲಿ. ಅಯ್ಯೋ ನಿಮಗೂ ಗೊತ್ತೈತೆ ನೀದ
ನೀವು ನೀವು ಖಾಲಿ ಖಾಲಿ ಕುಡಿದ ಮೇಲೆ.
ನಿಮ್ಮ ಸವಾಸ ಯಾವ ಮಾಡಿ ಅವಾಗ ಖಾಲಿನ ಇವನು.
ನಾವೆಲ್ಲ ಜೇಬ್ ತುಂಬಿಸ್ತೇವೆ ನಿಮಗ.
ಬೇಕಾದಾಗ ಮಾವ ಏ ಏ ಅಯ್ಯೋ ನಾವ್ ಅಲ್ಲಪ್ಪ
ಹೇಳ. ಹಾ ಹಾ ಹೇಳ.
ಹೊತ್ತಾದ ಮ್ಯಾಗ ಗೊತ್ತಾದಂಗ ಮುತ್ತಾಟ ಯಾಕೋ ಅಣ್ಣ, ಎಲ್ಲ ತಗೊಂಡ್ ಹೋಗ್ಬಿಡತ್ತಾಗ.
ಏನೇ ಅಣ್ಣ ರೊಚ್ಚಿಗೆದ್ದಾನ.
ಅಣ್ಣ ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನಬೇಡ,
ಹ್ಞೂ ಹ್ಞೂ ಹಾ ಹಾ
ಆಹಾ
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನಬೇಡ, ಮನಸಾರೆ ನಮ್ಮ ಓನ್ಯಾಗ ನಾ ನಿನ್ನ ಲವ್ ಮಾಡಿರುವೆ ಗೆಳತಿ ಅಣ್ಣ ಅನಬೇಡ, ಅಣ್ಣ ಅನಬೇಡ.
ಆಹಾ
ಮತ್ತೇನ್ ಅನ್ಬೇಕು? ಹಾ ಹೌದು.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಆಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗಿಯಾರಿಗೊಂದು ಬೆಲೆ.
ಯಾರಂದರ ಮಗ, ಯಾರಂದರ ನಾವಿದ್ದಲ್ಲೇ ನಿಮಗ್ ಬೆಲೆ ಕೊಡ್ತಾರ, ನೀವೊಂದ್ ಮರ್ಯಾದೆ.
ನಮ್ಮ ಹುಡುಗರಿಗೆ ಯಾವಾಗ ಯಾವಾಗ ಒಂದು ಒಂದು ಮಾತು ಹೇಳ್ತಿರ್ತೀನ, ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ,
ಏನಂತ
ಹೊಡೀರಿ.
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ, ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗಿಯಾರನ್ನ ಯಾವತ್ತೂ ನಂಬಕ್ ಹೋಗ್ಬ್ಯಾಡ್ರಿ.
ಹಾ,
ನಿಮಗ್ ಉದ್ಧಾರ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲನ?
ಅವೇ ಬ್ಯಾಡ, ನೀವಿಬ್ರು ಕೂಡ ರಗಡ ಮನಿ ಉದ್ಧಾರ ಮಾಡ್ರಿ ಈಗ.
ನಾವ್ ಏನಿದ್ರು ಕನ್ನಡ ಮಾತಾಡಲ್ಲ, ಏನಿದ್ರು English. I am so sorry, no way.
Wow ಅಕ್ಕ, ಇಟ್ ಚೆನ್ನಾಗಿ ಇಂಗ್ಲಿಷ್ ಮಾಡ್ತಿ ಅಂತ ನನಗೆ ಗೊತ್ತಿರ್ಲಿಲ್ಲ ಬಿಡು.
ಅಯ್ಯ ನಿನಗ್ ಗೊತ್ತಿಲ್ಲ, ಆಕಿನ್ನೂ ಒಂದು ಮಾತಾಡ್ತಾಳ.
ಅಂದ್ರ ಅವಿ ಈ ತಮಿಳು ಹಿಂದಿ.
ಅಂದ್ರ ನಿಮ್ಮ ಅಕ್ಕನ್ ಫುಲ್ ಮಿಕ್ಸಿಂಗ್ ಸರ್ಕಾರ ಅಂದ್ರ ಎಲ್ಲ ಕನ್ನಡನು ಮಾತಾ.
ವಾವ್, ಎಲ್ಲ ಮಿಕ್ಸ್ ಮಾಡಿ ಮಾತಾಡ್ತೀಯಕ್ಕ, ಗ್ರೇಟ್ ಗ್ರೇಟ್.
ಓ ರಿಯಲಿ? ನೀನೊಂದ್ ಎಂಟು ದಿನ ಕ್ಲಾಸ್ಗೆ ಹೋಗು.
ಅಲ್ಲಿ ನಿಮ್ಮ ಕುಂತಾಳ ನೋಡಲ್ಲಿ ಸೆರಗ್ ಹೊಚ್ಕೊಂಡ್ ಕೇಳ್ಬೇಕಾರೆ ಎಲ್ಲ ಮಾತಾಡ್ತೀನಿ ನಾ.
ಯಾರ್ ನಮ್ಮವ್ವ?
ಇಲ್ಲಿ ಕುಂತಾಳ ನೋಡಿ ಭಂಡಾರ ಹಚ್ಕೊಂಡ್ ನೋಡಲ್ಲಿ ನಿಮ್ಮ ಕೇಳ.
ನೋಡ ನಮ್ಮವ್ ನೋಡಿ ಹೆಂಗದಾಳ, ಹುಲಿ ಅಂತ ಮಗಳ ಹಡದಾಳ.
ಮಗನ್ ಹಡ್ದಾಳ ಇಲ್ಲ ಅನ್ನಲ್ಲ.
ನಿಮ್ಮವ್ ನೋಡು ತುಂಬಿದ ಬ್ಯಾರಲ್ಲಿ ಅಂತ ಮಗಳ ಹಡದಾಳ.
ನಮ್ಮವ್ ಖುಷಿ ನೋಡಲ್ಲಿ.
ಅಲ್ಲ, ನಿಮ್ ಚಿಂತಿ ಮಾಡಿ ಮಾಡಿ ಸೊರಗ್ಯಾಳ, ಮತ್ ತುಂಬಿದ್ ಬ್ಯಾರಲ್ಲ ಅಂತಿ. ಅಕ್ಕ ಅಳ್ಬೇಡ, ನೀನು ಸಮಾಧಾನ ಮಾಡ್ಕೋ.
ಅವಿ ಹಿಂದಕ್ ಸರಿ ಸಿಡಿಸಿ ಗಿಡಿಸ್ಯಾಳ.
ಒಟ್ಟು ಸೊರ್ಗಿ ಅಕ್ಕ ನೀನು. ಹ್ಮ್
ಬೇಕಾದಾಗ ಮಾವ
ಅದ ಏನ್ ಹೇಳಕ್ ಬಂದೆ ಅಂದ್ರ,
ಅದು ಹೇಳಾಕ ಹೇಳಾಕಲ್ಲ, ನನ್ನ ನಿನ್ನ ಕೈಯಾಗ ಕನ್ನಡ ಸಿಕ್ಕ.
ಅದಕ್ಕ ನಾವು ಇಂಗ್ಲೀಷ್ ಮಾತಾಡ್ತೀವಿ.
ಹಾ ಬಾಯಿಲಿ ಮಮ್ಮಿ, ಈಕಿದೊಂದು ಸ್ಟೋರಿ ಹೇಳ್ತೀನಿ, ಹೇಳೇ ಬೇಡ.
ಹಾ.
ನಾ ಹೇಳಿದ್ನಿ ಅಂದ್ರೆ ಈಕಿ ಮರ್ಯಾದ ಆತ್ಯ.
ಬ್ಯಾಡ ಅತ್ತಿ, ಅತ್ತಿ ಬ್ಯಾಡ. ನಿಮ್ಮವ್ವ ನಿಮ್ಮವ್ವ
ಇವನು ಇವನು ಅವನು ಹೆಸ್ರ ಗಾತಿ ಆಗೈತಿ, ನಮ್ಮ ಅವ್ಗ ಆತ್ಯ ಅನ್ನತ್ತಿದ. ಯಾವ ನೀ ಈಕಿನ ಸೊಸೆ ಅನ್ಕೋಬೇಡ ನೀ.
ಯಾಕ ಏನ್ ಕಮ್ಮಿ ಆಗೀನಿ? ಬಾ ನಡಿ, ಎಲ್ಲ ಕೆಲಸ ಮಾಡ್ತೀನಿ.
ಹೌದಾ?
ಹಾ.
ಎಲ್ಲ ಕೆಲಸ ಮಾಡ್ತಿ?
ಸೀರೆನೂ ಉಡ್ತೀನಿ.
ಹೌದಾ?
ಹಾ.
ರಿಯಲಿ?
ಯಾ ಇಂಗ್ಲೀಷ್ ಹೇಳ ಹೇಳ.
ಸೀರೆ ಉಡ್ತಿ?
ಹಾ.
ನಮ್ಮವ್ವ ಮಾಡ್ದಾರ ತಗದ ಮಾಡ್ತಿ?
ಕಸ ಹೊಡಿತೀನಿ, ಮುಸ್ರಿ ತಿಕ್ತೀನಿ, ಅವಿ ಮತ್ತೇನ ಮಾಡ್ತೀವಲ್ಲ.
ಹ್ಮ್
ಅರ್ವಿ.
ಅಕ್ಕ ನಾವೆಲ್ಲ ಮಾಡ್ತೀವಿ, ಇನ್ನ ಏನ್ ಮಾಡ್ಬೇಕು?
ನಮ್ಮವ್ವ ಹಾಲ್ನ್ಯಾಗ ಚಾ ಮಾಡ್ತಾಳ, ನೀ ಮಾಡ್ತಿ?
ಏ ಅಕ್ಕ, ಈ ಟೇಜಿ ಅದು ಹಾಲ ಚಾ ಮಾಡೋದು ಈಜಿ ಅಲ್ಲ? ಹೌದು ಮಾಡ್ತೀವಿ.
ಹಾಲ್ನ್ಯಾಗ ನೀವು ಚಾ ಮಾಡ್ತೀರಿ?
ಹಾ, ಹಾಲ್ನಾಗ ನಾವು ಚಾ.
ನಮ್ಮ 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 ತಂಗಿ ಬೆಳಿಗ್ಗೆ ಎದ್ದ ಬಟ್ಟಿಗೆ ಬ್ರೂ ಕಾಫಿ ಎಲ್ಲ ಕೊಡ್ತೀವಿ.
ನೀನು ಬ್ರೂವರ ಕುಡಿ, ಕಾಪಿಯರ ಕುಡಿ, ನಿನ್ನ ಮಗ ಯಾವ ಕೇಳಿದವ ಅವನ್ನ?
ಮತ್ತ ಹಾಲು
ನಮ್ಮವ್ವ ಹಾಲ್ನ್ಯಾಗ ಚಾ ಮಾಡ್ತಾಳ, ನೀವು ಎದ್ರ ಮಾಡ್ತೀರಿ?
ಡಬ್ರಿ ಡಬರಿ ಡಬರಿ
ಹಾ, ಡಬ್ರಿ ಡಬ್ರಿ.
ಹಾ, ಇದೊಂದು ದೊಡ್ಡ ಡಬರಿ, ನೀವೊಂದು ಸಣ್ಣ ಡಬರಿ.
ಗುಂಡ ಅವಿ ಗುಂಡ ಗುಂಡ ಸಣ್ಣ.
ನೀದು ದೊಡ್ಡ ಗುಂಡಿದು ಸಣ್ಣ ಗುಂಡಿ ಕುಣಿಯಾಕ ಬಂದಿತ್ತಲ್ಲ, ಅದು ನಡುವಿನ ಗುಂಡಿ ಅದ. ಯಾಗದ ನೋಡಿ, ಮೂರು ಒಂದು ತೊಂದ್ರ ಒಂದು ಪ್ರೀ ಸಂತೂರ್ ಸಬಕಾರ ಆಗ್ಯಾವ ನಾವು.
ಅದಕ್ಕೆ ಅವನ ಮುಂದೆ ಕನ್ನಡ ಮಾತಾಡಬೇಡ ಏನಿದ್ರು.
ಏ ಅಣ್ಣ, ಈಕಿದೊಂದು ಸ್ಟೋರಿ ಹೇಳ್ತೀನಿ, ಈಕಿ ಮರ್ಯಾದೆ ಹೋಕೈತಿ ಮತ್ತೆ ಹೇಳಿದ್ರ ನಾ.
ಆತಿ ಬ್ಯಾಡನ್ನ.
ಏ ಅವಿ, ನೀ ನೀ ಹಂಗ್ಯಾಕ್ ಮಾಡಾತಿ ಯವ್ವ ಹಿಂಗಂತ?
ಹಾ
ನಾ ಯಾ ದ್ಯಾಮೋ ದುರ್ಗ ಬಂದ್ರತ್ತಿನ
ಹಾ ಹೇಳ.
ಅಣ್ಣ. ಈಕಿ ಭಾಳ ಇಂಗ್ಲೀಷ್ ಮಾತಾಡ್ತಿದ್ಲು, ಹೊಸ್ದಾಗಿ ಇಂಗ್ಲೀಷ್ ಭಾಳ ಚಂದ ಮಾತಾಡ್ತಿದ್ಲು. ಈ ಬ್ಯಾನರ್ ಮಾಡ್ಕೊಂಡಿದ್ದು ಒಂದು ಹರಕೆ ಹೊತ್ತೀವಿ ನಾವು ದೇವರಿಗೆ.
ದೇವ್ರಿಗೆ ಹೊಂಟಿದ್ವಳ ಪಂಡ್ರಪುರಕ್ಕೆ ಹೋಗ್ಬೇಕು.
ನಿನ್ನ ಮರ್ಯಾದೆ ತಗೊಳಕ್ ಕೆಟ್ಟ ಅರ್ಜೆಂಟ್ ಐತಿ ತಡಿ. ಪಾಂಡ್ರಾಪುರಿಗೆ ಹೊಂಟಿವಣ, ಟ್ರೈನ್ಯಾಗ ಜರ್ನಿ ಮಾಡತ್ತೀವಿ ನಾವು, ನಮ್ಮ ಜಾದೂಗರ್ ಸರು, ನಮ್ಮ ಲಕ್ಷ್ಮಣ್ ಸರ್ ಎಲ್ಲರೂ ಒಟ್ಟಿಗೆ ಹೊಂಟಿವಿ ನಾವು ಟ್ರೈನ್ಗೆ. ಕಾರ್ಯಕ್ರಮ ಚಲೋ ಸಿಕ್ಕರೆ ಬಂದು ನಾವು ಹರಕೆ ಸಲ್ಪಿಸ್ತೀವಿ ಅಂತ ಹೊಂಟಿವಿ ನೋಡ್ರಿ. ಬಿಜಾ ತಡಿ ಪಿಂಡ್ರಿಕೆ, ನನ್ನ ಬಾಯಿ ಐತಿ ಸುಮಾರು, ಯಾಕೆ ಸುಳ್ಳ ನಡಿವಿ ಬರ್ತಿ?
ಪಂಡ್ರಪುರಕ್ಕೆ ಹೊಂಟಿದ್ವಿ. ಇಲ್ಲೇ ಪಿತೃಬಿಲಿ ಮಗನ ಮತ್.
ಹಾ ಹೇಳ. ನಮ್ಮ ಅತ್ತ
ಹಾ ಹೇಳ.
ಕಬ್ಬಿನ ಪಡ ನಿನ್
ಎಲ್ಲೆಲ್ಲ ಐತಿ, ಇಲ್ಲಿ ಇರೋದನ್ನ ಇಲ್ಲ, ಗೋಂಜಾಳ ಅಂದ.
ಅದ್ರಾಗ ಕೆಲಸ ಎಷ್ಟಾಕೋ ಅಂತ ಮಾಡೀನಿ.
ಹತ್ತಿ ಹೊಲದಾಗ ಹತ್ತಿ ಹೊಲ ನೋಡಿಯನ? ಹೋಲಿ ಹತ್ತಿ ಪ್ಲಾಟ್ ಮಾಡಿಯನ?
ಹಾ,
ಚಿಲ್ಲಿ ಪ್ಲಾಟ್,
ಅದು ಚಿಲ್ಲಿ ಅಂದ್ರೆ ಏನು? ಮೆಣಸಿಗೆ ಪ್ಲಾಟ್ ಇಲ್ಲ, ಹತ್ತಿ ಪ್ಲಾಟ್ ಗೊತ್ತು.
ಟಮಾಟಿ ಪ್ಲಾಟ್
ನೋಡಿವಲ್ಲ ಟಮಾಟಿ.
ಹಾ ಈಗ ನೋಡಿಲ್ಲ.
ಕೆಂಪು ಕೆಂಪು.
ಇಲ್ಲೇ ದಾರ್ಯ ಬರುವಾಗ ಬೆಳ್ಳನ್ ಟಮಾಟಿ ನೋಡ್ಕೊಂತ ಬಂದಾಳಲ್ಲ, ಎಲ್ಲಿ ಬಂದ್ ತರ್ಬಿ ಅನ್ನೋದ ಅರಿವಿಲ್ಲ ಇದಕ್ಕ. ಹೇಳ್ತೇನ್ರಿ, ಅವ ಟ್ರೈನ್ ಹೊಂಟಿದ್ವಿ. ನಮ್ಮ ಮೌನ ಅಂತದ್ ಒಂದು ಮುದುಕಿ ಮಗಳ ಮನೆಗೆ ಹೋಗಿ ಗೋಧಿ ಉಗ್ಗಿ ಉಡು ಬಂದಿದ್ಲೆ. ಹೋಗಿ ಗೋಧಿ ಉಗ್ಗಿ ಉಡು ಬಂದು ಹೊಟ್ಟೆ ಗುಡು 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 ಚಲೋ ಹೋಗಿ ತೆಗಿದ. ಹೊಳ ಮುಳ್ಳ ಪಾಕೆನಿಗೆ ಹೋಗೋಕೆ ಬರೋಕೆ ಹೋಗು,
ಹಾ, ಮತ್ ನಾನು ಕಾಲು ತುಳಿತಾಳ ನೋಡು. ಹಾ
ಹೊಳ ಮುಳ್ಳ ಹೋಗೋ ಬರೋ ನೋಡ್ರಿ ನೋಡ್ರಿ ಈಗ ನೋಡ್ರಿ ಆ ಮುದುಕಿ ಅಣ್ಣ ಬಸ್ನ್ಯಾಗ ಎಕ್ಸಾಂಪಲ್ ಅಂತ ಯಾರ ಅಮ್ಮಾರ್ ನಮ್ ಕಾಲ್ ತೊಳೆದು ಇರ್ಲಿ ಬಿಡಿ ಅಮ್ಮ, ಏನ್ ಅನಿವಾರ್ಯ ಅಂತೀವಿಲ್ರಿ ಅಣ್ಣ.
ಹಾ ಆಯ್ ಅದು ನಾ ಇಂಗ್ಲೀಷ್ನಾಗ ಬೈದೀನಿ.
ಈಗ ಅನಿವಾರ್ಯ ಅನ್ಲಿಲ್ಲ. ಏನಂತ ಬೇದಿ?
ಸ್ಟೂಪಿಡ್ ಬ್ಲಡ್ ಫೆಲೋ ಲಾನ್ಸೆನ್ಸ್ ಏನೂ ಗೊತ್ತಿಲ್ಲದ ಬಂದ್ಬಿಡ್ತಾವ್ ಅಂತ ಬೇದೀನಿ.
ಹಾ ಇಡಿಯಟ್ ಅಂದೆ ಅವು ನೀ.
ಹಾ, ನಾ ಇಂಗ್ಲೀಷ್ನಾಗ ಬೈದೀನಿ ಆಕಿಗೆ.
ಹ್ಮ್ ಹೌದನ? ಆಕಿಗೆ ತಿಳಿದಿದ್ರೆ ನೀನು ಅಲ್ಲೇ ತೌಡು ತಗೋತಿದ್ಲಕ್ಕಿ, ತಿಳಿದಿಲ್ಲ ಆಕಿಗೆ.
ಹಾ
ಹೇಳ್ತೀನಣ್ಣ, ನಾ ಮುದುಕಿಗೆ ಬಿಚ್ಚಿ ಹೇಳಿದ್ರ ಈಕೆ ನಮ್ಮ ಆಕಿ ನಾನಾ ಕುಂತು ಬಡಿಸ್ದೆ ಹೆಂಗಾಗತ್ತ. ಯಾಕೆ ಬೇಕು ನಮಗ? ಬಿಜಾಪುರ ದಾಟಿದ್ವಿ, ಮುಂದೆ ಸೊಲ್ಲಾಪುರ ದಾಟಿದ್ವಿ, ಮುಂದೆ ಮಿರೇಜ್ ಬತ್ತು, ಮಿರೇಜಿಂದ ಪಾಂಡ್ರಾಪುರ ಬತ್ತು.
ಹಾ, ಬಂತು ಪಂಢರಪುರ ಬಂತಲ್ಲ,
ತರಿಯೋ ನಿನ್ನ ಅವನು ಬತ್ತರಿ ಅದ ನನಗ ಕಂಡೈತಿ.
ಗುಡಿ ಕಾಣ್ತಿತ್ತು. ಹಾ
ಹೇಳ್ತೀನ್ರಿ. ಆ
ಹಾ, ಹೇಳ ಹೇಳ. ಹಾ ಹ್ಞೂ ಹೇಳ.
ಅಲ್ಲಿ ಅಣ್ಣ ಏನ ಅಂತ ನೋಡ. ಹೇಳ್ತೇನ್ರಿ, ಪಾಂಡ್ರಾಪುರ ಸನೇಕ ಬಂತೇವ. ಈಕೆ ಕಿಟಕಿಯಾಗ ಬಗ್ಗಿ ನೋಡಿದ ಯಾಕೆ, ವಾಹ್ what A wonderful ಅಂದ್ಲ.
ಫುಲ್
ಏನಂದಿ?
ಇಂಗ್ಲೀಷ್ನಾಗ ಅಂದಿನ.
ಮತ್ ನಾನು ಅನ್ನ ಹೇಳಿನಿ.
ವಾಹ್ what A wonderful ಅಂದ್ಯ.
ಯಾವಾಗ ಈಕಿ ವಾಹ್ what A wonderful ಅಂದ್ಲು, ನಮ್ಮವ್ ಎದ್ ನಿಂತ್ಲು. ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ ಅಂತಾರಲ್ಲ, ಸುಳ್ಳಲ್ರಿ ಅದು. ವೇದ ಸುಳ್ಳಾದ್ರೆ ಗಾದೆ ಸುಳ್ಳು, ಇದು ಗಾದೆ ಸು ಏನು ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗುಲ್ಲ ಅಂತ ನಮ್ಮವ್ ಎದ್ದು ನಿಂತು ಒಟ್ಟು ಹುಬ್ಬಳ್ಳಿ ಸೀರೆನ ತಗೊಂಡು ಇಲ್ಲಿ ತುರ್ಕೊಂಡ್ಲಿ ಹಿಂಗ.
ಹಾ,
ಇನ್ನೊಮ್ಮೆ ಅಣ್ಣ
ವಾಹ್ what A wonderful.
ಲೇ ನಾ ಅಂದಿದ್ದಲ್ಲ, ನಮ್ಮವ್ ಅಂದಿದ್ದ.
ಓಯ್
ಲೇ ವಂಡರ್ಫುಲ್ ಅಲ್ಲೇ ಹಡಿಬಿಟ್ಟಿ, ಇದು ಪಾಂಡ್ರಾಪುರ ಅಂದ್ಲು.
ಓಯ್ ಹೇಳ ಸಾಯ್ಲಿ ಫಸ್ಟ್.
ಅವತ್ತ ಬಿಟ್ಟಳ ನೋಡಿ ಈಕಿ ಇಂಗ್ಲೀಷ್ ಮಾತಾಡೋದು.
ಬ್ಯಾಡವಿ ಕನ್ನಡನ ಮಾತಾಡೋಣ ಬೇಡ, ಯಾಕ ವರ್ಕ್ ಆಗ ಬೇಡ.
ನೀ ಬದೇ ಬರೇ ಮುದುಕರ್ಗೆ ಬೆನ್ನ ಹತ್ತಿದ್ರ ಮತ್ ನಾ ಯಾವ ತೋರಿಸ್ಲಿ?
ಅವ್ರಿಗಾರ ಬೆನ್ನ ಹತ್ತಿದ್ರ ನಾಲ್ಕು ಎಕರೆ ಹೊಲ ಸಿಗತ್ತೆ, ಎರಡು ಎಕರೆ ನಮ್ಮ ಹೆಸ್ರ ಮೇಲೆ ಅವ್ರು ಬರೀತಾರ. ನಿಮ್ಮ ಹೆಸ್ರ ಮೇಲೆ ಏನೈತಿ? ಆ ಬೈಕ್ ಕೊಡ್ಸೀವಿ ಅದು ಕಂತ ಮೇಲೆ, ಮೊಬೈಲ್ ಐತಿ ಅದು ಕಂತ ಮೇಲೆ, ಏನೈತ್ಲಿ ನಿಮ್ಮ ಹೆಸ್ರ ಮೇಲೆ? ಏನಿಲ್ಲ.
ನೀ ಯಾರ ಮಗಳು?
ನಾ ನಮ್ಮ ಅಪ್ಪನ ಮಗಳು.
ಅಪ್ಪ ಅನ್ನೋದ್ರ ನೆನಪೈತಲ್ಲ ಸಾಕು, ಅದಕ್ಕಿಂತ ದೊಡ್ಡ ಆಸ್ತಿ ಏನೈತಿ?
ಯಾಕಂತ ಕೇಳ, ನಿಮ್ಮ ಅಪ್ಪನೂ ಗಣಮಗ, ನಾನು ಗಣಮಗ. ನಿಮ್ಮ ಅಪ್ಪನ ಹೆಸರು ಹೇಳ್ತಿಲ್ಲ, ಅಟ್ಟ ಮುಗದು ಹೋತು.
ಅಲ್ಲ, ಆದ ಪ್ರಶ್ನೆ ಅಲ್ಲ. ನೋಡಿಲ್ಲೇ ಗುಂಪ್ನ್ಯಾಗ ನಾವ ರೊಕ್ಕ ತೆಗಿಸಿಕೊಟ್ಟು ನಿಮಗೆ ಗಾಡಿ ಕೊಡ್ಸೀವಿ.
ಅಯ್ಯೋ, ಈಗ ಅದು ಮನೆ ಬಾಗ್ಲಿ ಬರ್ತಾರಂತ್ರ ಸಾಯಕ್ ನಿಂತೀರಿ ನೀವು ಮತ್ತೆ. ಅವು ಬರೋದು ಬಿಟ್ಟವು ಈಗ.
ಅವ ನಾವು ಕಳೆ ತೆಗಿಯಕ್ ಹೋಗಿ ಮತ್ತೆ ಕಸಕ್ಕೆ ಹೋಗಿ ತು
ನೀ ಎಲ್ಲ ತೆಗ್ದೆ ಹೆಚ್ಚಿಗವು ಕಳೆ.
ಏ ಕಳೆಕ್ ಹೋಕಿವಿಲ್ಲ ನಾವು, ಹ್ಞೂ ಅನ್ರಿ.
ಅವ್ರನ್ನ ಬಿಡ, ನಿಂದ ಹೇಳಿ. ನೀ ಕಳೆ ತೆಗ್ದಿದ್ ಹಿಂಗೆ ಹಾಕಿರ್ತಿದ್ದೆ ಗಜಗೌರಿ ನೀ. ಅವ್ನ ಅವ್ನು ತುಂಬಿದ ಬ್ಯಾರಲ್ಲ ಹೇಳಪ್ಪ ಈಕೆ. ನೀ ಎಟ್ಟು ಬರಿಗೆಟ್ಟಿಯೋ ಕಾಕ ನೀ.
ಯಾಕ?
ಅಲ್ಲ, ಇದು ತುಂಬಿದ ಟೌರಸ್ ಲಾರಿ, ನೀ ಇಂಡಿಕಾ ಕಾರ್ ಆಗಿ
ಹಾ.
ಕುಣ್ಕೊಂತ ಮ್ಯಾಗ ಬಿದ್ಲಂದ್ರ ನಿನ್ನ ಸಲಿಕಿಲೆ ಬಳಿದಕ್ಕೈತಿ ನಾವು ಹಳ್ಳಿ.
ಓಯ್, ನಾವು ಫಸ್ಟಿಗೆ ಬರ್ಬೇಕಾರ ತಳ್ಳಗ ಬೆಳ್ಳಗ ಇದ್ವಿ, ನಿಮಗೆ ಯಾವಾಗ ನಾಲ್ಕು ನಾಲ್ಕು ಹೊಡೆದು ಕೊಟ್ಟಿವಿ.
ನೀ I can't believe this.
ಮತ್ತಿನ್ನೇನು? ಹ್ಞೂ ನಾ
ಬಿಡು ಬಿಡ, ನಮ್ಗೆ ಗೊತ್ತೈತಿ ನಿನಗೆ ತಾಳಿ ಕಟ್ಟಿರ ಅನ್ನೋದು. ಅನ್ಯಾಕ ಕೊಳ ಮುಳ್ಳ ಹಿಂಗೆ ಹಿಡ್ದಿಡ್ ತೋರಿಸ್ತೆ.
ಹೌದು ಸರಿ, ಏನು ಕೊಡ್ಸಿ ನನಗ?
ಏನ್ ಕೊಡಿಸ್ಬೇಕು?
ಇದ ಒಂದು ತಾಳಿ ಚೈನ್ ಬಿಟ್ರಿ.
ಅಪ್ಪಿ, ಅದ ನಂದಲ್ಲ.
ಯಾಕ?
ಇನ್ನೊಬ್ರಿಗೆ ಆಸ್ತಿ, ಇನ್ನೊಬ್ರು ಹೊಲ ಕಾಲಿಡೋ ಮಗ ಅಲ್ಲ. ನನ್ನ ಹೊಲ್ಲಾಗ ಆಟ ಪೀಕ್ ತೆಗ್ಯಾವನ. ಇದು ನಂದಲ್ಲಿದೆ.
ನಾ ಅಲ್ಲ ನಮ್
ಇದು ಜಿಲ್ಜೇರಿ ಮುದುಕುಂದ ಐತಿ ಅಲ್ಲಿ ಕುತ್ತಾನು.
ಅಲ್ಲಪ್ಪ, ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ. ಏನು ತಡಿ ಹೇಳ್ತೀನಿ ಕೇಳ.
ಅಲ್ಲ, ಬರುತ್ತಲೆ ಅಲ್ಲೇ ಬಾಂಕ್ ಚಲೋನ.
ಹಿರಿಯರು ಒಂದು ಮಾತು ಹೇಳ್ಯಾರ ಗೊತ್ತಲ್ಲ, ಕೇಳಿಲ್ಲ. ಹಿರಿಯರು ಒಂದು ಮಾತು ಏನಂತ ಹೇಳ್ಯಾರ ಅಂದ್ರ, ಅಡವ್ಯಾಗ ಅಡಿಕೆ ಹೊಡಿಬ್ಯಾರ್ದಂತ, ಮುದುಕಗ ಮದ್ವಿ ಮಾಡಬಾರ್ದಂತ.
ಏನ್ ಹೇಳ್ಯಾರ? ಹ್ಮ್
ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗ ಮದ್ವಿ ಮಾಡಿದ್ರೆ ಇಂಥ ಹುಡುಗರ ಪಾಲು. ಇಲ್ಲಿ ನೋಡಿ, ಇಲ್ಲ ಉರ್ಪಿ ಬಂದವ್ ನೋಡ್ ಹಂಗ. ಈ ಹಾಡ್ನ್ಯಾಗ ನಾನು ಎತ್ಕೊಂತಾನ.
ಯವ್ವ, ಇನ್ನೂ ಜೀವನದಾಗ ಏನೇನ ಆಸೆ ಅದಾವ. ನೀನ್ ಎತ್ತ ಎತ್ತತ್ಲೆ ಎತ್ತಾಗರ ಪಟ್ಟ ಅಂದ್ರೆ ಏನ್ ಮಾಡ್ಲ?
ಆಗುದಿಲ್ಲ ಅಂತ ಒಪ್ಕೋ.
ಯಾರನ ನನಗಾಲಿಲ್ಲ ಅಂದ್ರ ಕಡೆ ನಮ್ಮ ದೋಸ್ತುಗಳರ ಕರ್ಕೊಂಬಂದು ಒಟ್ರು ಕೂಡಿ ಐತಿ ಬಿಡ್ತೀವಿ.
ಹ್ಮ್ ಬಾ ಎತ್ ಬಾ ಬಾ, ತಾಕತ್ತಿದ್ರೆ ಎತ್ ಬಾ.
ತೆಳಗಿಳಿ ತೆಳಗಿಳಿ ಹೇಳ್ತನ.
ಯಾಕ? ಮುರಿ ಅಲ್ಲ ಅದ, ಕುರ್ಚ ಗಟ್ಟಿ ಐತಿ.
ಮೊದಲು ತೆಳಗಿಳಿ ಹೇಳ್ತನ. ಮೊದಲು ತೆಳಗಿಳಿ.
ಹಾ.
ಹ್ಮ್ ನೀ ಯಾವಾಗ ಮ್ಯಾಗ ನಿಂತ ಕಾಕ ಪಾಟಿ ಲಪಾಟಿ ಹುಟ್ಟ, ಅವನು ಎರಡು ಕಾಲ್ ಮ್ಯಾಕ್ ಇಟ್ಟ ನೋಡಲ್ಲಿ. ಮತ್ತೆ ಹಿಡದ್ ಬಾವು ಕನ್ಸಿದ್ರೆ ಏನ್ ಮಾಡ್ತಿ?
ಆಗುದಿಲ್ಲ ನಿನಗ ಹೊರಾಕ ನಂಗೆ.